ಹಾಯ್ ಹಲೋ ನಮಸ್ತೆ, Madhu digital tech Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾನು ಮಧು. ಇವತ್ತು ಎಲ್ ಜಿ ಬ್ರ್ಯಾಂಡ್ ಅಲ್ಲಿ eight K G top load washing machine ನ ಯಾವ ರೀತಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಅಂದ್ರೆ ಇದರಲ್ಲಿ ಯಾವ್ಯಾವ ಪ್ರೋಗ್ರಾಮು, ಯಾವ ರೀತಿ ಬಟ್ಟೆಗಳನ್ನ ಆಡ್ ಮಾಡಬೇಕು, ಸೊ ಮತ್ತೆ ಆಪರೇಟ್ ಮಾಡೋದೆಲ್ಲ ಯಾವ ರೀತಿ ಅಂತ ಪ್ಲಗ್ ಮಾಡಿ ಆನ್ ಮಾಡ್ಕೊಳ್ಳೋದು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಇನ್ಫಾರ್ಮೇಶನ್ ಯಾರೆಲ್ಲ L G washing machine use ಮಾಡ್ತಾ ಇರ್ತಾರೆ ಅವ್ರಿಗೆ ಒಂದು ಇನ್ಫಾರ್ಮೇಶನ್ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ ಆಪರೇಟ್ ಮಾಡೋಣ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಒಂದು ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ವಾಷಿಂಗ್ ಮಿಷಿನ್ ನೀವು ಟಾಪ್ ಲೋಡ್ ಆಗಿರ್ಬೋದು, ಈಗ ಫುಲ್ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ಸ್ ಎಲ್ಲ ಬಂದ್ಬಿಟ್ಟು ಯಾವ ರೀತಿ ಅಂದ್ರೆ, ಸೊ ವಾಶ್ ರಿನ್ಸ್ ಸ್ಪಿನ್ ಅಂತ ರನ್ ಆಗುತ್ತೆ. ಸೊ ವಾಶ್ ಅಂದ್ರೆ ಬಟ್ಟೆನ ಒಗೆಯೋದಕ್ಕೆ, ರಿನ್ಸ್ ಅಂದ್ರೆ ಬಟ್ಟೆನ ಜಾಲಾಡ್ಸೋದಕ್ಕೆ, ಸ್ಪಿನ್ ಅಂದ್ರೆ ಲಾಸ್ಟ್ ಅಲ್ಲಿ ಡ್ರೈ ಮಾಡೋದಕ್ಕೆ. ಸೊ ಈ ರೀತಿ ಪ್ರೋಸೆಸ್ ಅಲ್ಲಿ ಇರುತ್ತೆ. ಸೊ ಇದ್ರಲ್ಲಿ ನೀವು ಡಿಪೆಂಡ್ಸ್ ಆನ್ ಪ್ರೋಗ್ರಾಮ್ ಮೇಲೆ ಅದು ಸೆಟ್ಟಿಂಗ್ಸ್ ಅಲ್ಲಿ ಡಿಫಾಲ್ಟ್ ಸೆಟ್ ಆಗಿರುತ್ತೆ. ಸೊ ಅದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಟ್ಟೆಗಳನ್ನ ಆಡ್ ಮಾಡ್ಬೇಕಾದ್ರೆ ಒಂದ್ಸ್ ಕ್ರಾಸ್ ಚೆಕ್ ಮಾಡ್ಬೇಕಾಗುತ್ತೆ. ಅಂದ್ರೆ ಬಟ್ಟೆ ಇವಾಗ ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿಲ್ಲ ಆಗಿರ್ಬೋದು, ಸೊ ಕಾಯಿನ್ ಆಗಿರ್ಬೋದು, ಅಥವಾ ಯಾವ್ದಾದ್ರು ಪಿನ್ಗಳಾಗಿರ್ಬೋದು, ಮತ್ತೆ ಕೀಗಳಾಗಿರ್ಬೋದು, ಇದೆಲ್ಲ ಇತ್ತು ಅಂದಾಗ ಸೊ ಅದನ್ನ ರಿಮೂವ್ ಮಾಡಿ ಒಂದ್ಸರಿ ಕ್ರಾಸ್ ಚೆಕ್ ಮಾಡಿ ಬಟ್ಟೆಯನ್ನ ಇದ್ರೊಳಗಡೆ ಆಡ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅದು ನಿಮ್ಮ ಬಟ್ಟೆನೂ ಕೂಡ ಡ್ಯಾಮೇಜ್ ಮಾಡ್ಬೋದು, ಅಥವಾ ವಾಷಿಂಗ್ ಮಿಷಿನ್ ನ ಇನ್ಸೈಡ್ ಡ್ರಮ್ ಅಥವಾ ಟಬ್ ನ ಡ್ಯಾಮೇಜ್ ಮಾಡೋ ಚಾನ್ಸಸ್ ಇರುತ್ತೆ. ಅದರಿಂದ ಒಂದ್ಸರಿ ಕ್ರಾಸ್ ಚೆಕ್ ಮಾಡಿ ಆಡ್ ಮಾಡಿ. ಅದೇ ರೀತಿ ಮತ್ತೆ ಕೆಲವೊಂದು ಕಲರ್ ಬಿಡ ಅಂತ ಬಟ್ಟೆಗಳಿರುತ್ತೆ, ಆ ಬಟ್ಟೆನೂ ಕೂಡ ನೀವು ಸಪರೇಟ್ ಆಗಿ ಹಾಕೊಂಡು ವಾಶ್ ಮಾಡ್ಬೇಕಾಗತ್ತೆ. ಸೊ ಇನ್ನೊಂದು ಈಗ ಪಿಲ್ಲೋಗಳೆಲ್ಲ ಇರುತ್ತಲ್ಲ, ತಲೆ ದಿಂಬುಗಳು ಇದೆಲ್ಲ ಏನಿರುತ್ತಲ್ಲ, ಸೊ ಅದ್ರದ್ದು ನೀವು ಬಂದ್ಬಿಟ್ಟು ಕವರ್ಗಳು ಇರುತ್ತಲ್ಲ ಅದನ್ನ ಮಾತ್ರ ವಾಶ್ ಮಾಡಿ. ವೈಟ್ ಬಟ್ಟೆಗಳು ಏನಿರುತ್ತಲ್ಲ, ಸೊ ವೈಟ್ ಬಟ್ಟೆಗಳನ್ನ ಕೂಡ ನೀವು ಸಪರೇಟ್ ಹಾಕೊಂಡು ವಾಶ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಈಗ ನೀವೇನ್ ನೋಡ್ತಾ ಇದ್ದೀರಾ, ಸೊ ನೀವು ಇನ್ಸೈಡ್ ನೀವು ಅಬ್ಸರ್ವ್ ಮಾಡ್ಬೋದು, ಇದು ಡ್ರಮ್ ಇರುತ್ತೆ. ಸೊ ಈ ಪ್ಲೇಸ್ ಅಲ್ಲಿ ಬಂದ್ಬಿಟ್ಟು ನಾವು ಡಿಟರ್ಜೆಂಟ್ ಹಾಕೋದಕ್ಕೆ ಕೊಟ್ಟಿರ್ತಾರೆ. ಇಲ್ಲಿ ನೀವು ಪೌಡರ್ ಅಥವಾ ಲಿಕ್ವಿಡ್ ನ ಯೂಸ್ ಮಾಡ್ಬೇಕಾಗುತ್ತೆ ಡಿಟರ್ಜೆಂಟ್. ಸೊ ಇದರಲ್ಲಿ ನಿಮ್ಗೆ ಕಂಫರ್ಟ್ ಎಲ್ಲ ಯೂಸ್ ಮಾಡ್ತೀರಾ, ಸಾಫ್ಟ್ನರ್ ಎಲ್ಲ ಯೂಸ್ ಮಾಡ್ಬೇಕಂದ್ರೆ ಇಲ್ಲಿ ಸೈಡ್ ಅಲ್ಲಿ ಕೊಟ್ಟಿರ್ತಾರೆ. ಸೊ ಇದ್ರಲ್ಲಿ ನೀವು ಆಡ್ ಮಾಡ್ಬೇಕಾಗುತ್ತೆ. ಸೊ ಒಂದೊಂದು ಟೈಮ್ ಅದು ಕೆಳಗಡೆ ಹೋಗಿರುತ್ತೆ, ಸೊ ನೀವು ಅದನ್ನ ಟರ್ನ್ ಮಾಡ್ಕೊಂಡು ಇಲ್ಲಿ ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇನ್ನೊಂದು ಇಲ್ಲಿ ಡಸ್ಟ್ ಕಲೆಕ್ಟರ್ ಕೂಡ ಕೊಟ್ಟಿರ್ತಾರೆ, ಮ್ಯಾಜಿಕ್ ಫಿಲ್ಟರ್ ಅಂತಾನು ಕೂಡ ಕರಿತೀವಿ. ಇದರಲ್ಲಿ ಬಂದ್ಬಿಟ್ಟು ಸೊ ಬಟ್ಟಲ್ಲಿ ಇರ್ತಕ್ಕಂಥ ಥ್ರೆಡ್ಸ್ ಆಗಿರ್ಬೋದು, ನೂಲ್ ಆಗಿರ್ಬೋದು, ಇದೆಲ್ಲ ಕಲೆಕ್ಟ್ ಆಗಿರುತ್ತೆ. ಇದನ್ನ ನೀವು ಓಪನ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಹಾಗೆ ಅದೇ ಅಲ್ಲೇ ನೀವು ಫಿಟ್ ಮಾಡ್ಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ಫೋರ್ ಫೈವ್ ವಾಶ್ ಆದ್ಮೇಲೆ ಇದನ್ನ ರಿಮೂವ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದ್ರೆ ಬಟ್ಟೆಲಿ ಇರ್ತಕ್ಕಂಥ ನೂಲು ಅದೆಲ್ಲ ಏನಿರುತ್ತೆ ಇಲ್ಲೋ ಕಲೆಕ್ಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬಟ್ಟೆಗೆ ನೀವು ಅಂಟ್ಕೊಳ್ಳೋ ಚಾನ್ಸಸ್ ಇರೋದಿಲ್ಲ ಇದನ್ನ ನೀವು ಕ್ಲೀನ್ ಮಾಡ್ಕೊಂಡಿದ್ದೀರಾ ಅಂದ್ರೆ. ಸೊ ಅದೇ ರೀತಿ ಏನ್ ಡಿಟರ್ಜೆಂಟ್ ಹಾಕ್ತಿರಲ್ಲ ನೀವು, ಸೊ ಲಿಕ್ವಿಡ್ ಅಥವಾ ಪೌಡರ್ ಅಂತ ಹೇಳ್ತೀವಿ. ಸೊ ಪೌಡರ್ಗಿಂತ ಲಿಕ್ವಿಡ್ ಇನ್ನ ಬೆಸ್ಟ್ ಇರುತ್ತೆ. ಸೊ ಏನಕ್ಕೆ ಅಂದ್ರೆ ಲಿಕ್ವಿಡ್ ಫಾರ್ಮೇಶನ್ ಅಲ್ಲಿ ಏನಂದ್ರೆ ಡಿಟರ್ಜೆಂಟ್ ಏನಂದ್ರೆ ಕ್ಲೀನ್ ಆಗಿ ಡಿಸಾಲ್ವ್ ಆಗುತ್ತೆ, ಡಿಟರ್ಜೆಂಟ್ ಎಲ್ಲ ಕ್ಲೀನ್ ಆಗಿ ಕರಗುತ್ತೆ. ಸೊ ಅಂದ್ರೆ ಇವಾಗ ನೀವು ಬಟ್ಟೆ ಹೊರಗಡೆ ಒಣಗಿದಾಗ ನೋಡಿರ್ಬೋದು, ಪೌಡರ್ ಯೂಸ್ ಮಾಡಿದಾಗ ಸ್ವಲ್ಪ ಬಟ್ಟೆ ಮೇಲೆಲ್ಲ ವೈಟ್ ವೈಟ್ ಪ್ಯಾಚಸ್ ಆಗೋದು ಆ ರೀತಿ ಎಲ್ಲ ನೀವು ನೋಡಿರ್ಬೋದು. ಬಟ್ ನೀವು ಲಿಕ್ವಿಡ್ ಯೂಸ್ ಮಾಡಿದಾಗ ಆ ತರ ಇಶ್ಯೂಸ್ ನಿಮ್ಗೆ ಬರೋದಿಲ್ಲ. ನೆಕ್ಸ್ಟ್ ಆಪರೇಟಿಂಗ್ ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಏಟ್ ಪ್ರೋಗ್ರಾಮ್ಸ್ ನಿಮ್ಗೆ ಕೊಟ್ಟಿರ್ತಾರೆ. ಇದನ್ನ ನೀವು ಯಾವ ತರ ಯೂಸ್ ಮಾಡೋದ್ರೆ, ನಾರ್ಮಲ್ ವಾಶ್ ಅಂತ ಬಂದಾಗ ಸೊ ನೀವು ಡೈಲಿ ಯೂಸ್ ಮಾಡೋಂಥ ಬಟ್ಟೆಗಳು ಅಥವಾ ಮಿಕ್ಸ್ ಲೋಡ್ ರೆಗ್ಯುಲರ್ ವಾಶ್ ಏನಿರುತ್ತೆ ಅದನ್ನ ನೀವು ಇದ್ರಲ್ಲಿ ಹಾಕೊಂಡು ಯೂಸ್ ಮಾಡ್ಬೋದು. ಇದು ಎಂಟು ಕೆಜಿ ಕೆಪಾಸಿಟಿ ಆಗಿರೋದ್ರಿಂದ ಇದರಲ್ಲಿ ನೀವು ಎಂಟು ಜೊತೆವರೆಗೂ ಕೂಡ ಬಟ್ಟೆನ ಆಡ್ ಮಾಡ್ಬೋದು. ಸೊ ನಿಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಹೋದಾಗ ಒಂದ್ ಎಂಟು ಶರ್ಟ್ ಎಂಟು ಪ್ಯಾಂಟ್ ಆ ರೀತಿ ನೀವು ಕ್ಯಾಲ್ಕುಲೇಟ್ ಮಾಡಿ ಹಾಕ್ಬೋದು. ಈ ಡ್ರಮ್ ಅಲ್ಲಿ ನಿಮ್ಗೆ ಇಲ್ಲಿವರೆಗೂ ಎಲ್ಲಿವರೆಗೂ ಹಿಡಿಯುತ್ತೆ ಅಲ್ಲಿವರೆಗೂ ಕೂಡ ನೀವು ಆಡ್ ಮಾಡ್ಬೋದು. ಒಂದು ಮುಕ್ಕಾಲ್ ಭಾಗ ಆಡ್ ಮಾಡಿದ್ರೆ ಎನಫ್ ಸಾಕಾಗುತ್ತೆ. ಯಾಕಂದ್ರೆ ನೀರ್ ತಗೊಂಡಾಗ ಇನ್ನು ಸ್ವಲ್ಪ ನಿಮ್ಗೆ ಇದಾಗುತ್ತೆ, ಒಂದು ಮುಕ್ಕಾಲ್ ಭಾಗ ಮಾತ್ರ ಆಡ್ ಮಾಡಿ. ಸೊ ವಾಟರ್ ಲೆವೆಲ್ ಮೇಲೆ ಅದು ಬಟ್ಟೆ ಮತ್ತೆ ತೇಲುತ್ತಲ್ಲ ಅದರಿಂದ. ನಂತರ ಬಂದ್ಬಿಟ್ಟು ಕ್ವಿಕ್ ವಾಶ್ ಇರುತ್ತೆ. ಕ್ವಿಕ್ ವಾಶ್ ಬಂದಾಗ ನಿಮ್ಗೆ ಟ್ವೆಂಟಿ ಫೈವ್ ಮಿನಿಟ್ಸ್ ಅಲ್ಲಿ ರನ್ ಆಗುತ್ತೆ. ಸೊ ಇದ್ರಲ್ಲಿ ನಿಮ್ಗೆ ಬೇಗ ಬೇಕು ಅಂದ್ರೆ ನೀವು ಈ ಪ್ರೋಗ್ರಾಮ್ ನ ಯೂಸ್ ಮಾಡ್ಬೇಕಾಗುತ್ತೆ. ಅಂದ್ರೆ ಎಮರ್ಜೆನ್ಸಿ ನಮ್ಗೆ ರಿಕ್ವೈರ್ಡ್ ಇದೆ ಅಂದಾಗ, ಅಂದ್ರೆ ಇದರಲ್ಲಿ ಜಾಸ್ತಿ ಬಟ್ಟೆನ ಆಡ್ ಮಾಡೋದಕ್ಕಾಗೋದಿಲ್ಲ. ಒಂದ್ ಎರಡ್ ಜೊತೆ ಮೂರ್ ಜೊತೆ ಬಟ್ಟೆನ ಹಾಕೊಂಡು ವಾಶ್ ಮಾಡಿ, ವಾಷಿಂಗ್ ಕ್ವಾಲಿಟಿನೂ ಕೂಡ ಬೆಟರ್ ಇರುತ್ತೆ. ಸೊ ಅದೇ ರೀತಿ ನಿಮ್ಗೆ ಜೆಂಟಲ್ ಪ್ರೋಗ್ರಾಮ್ ಇದೆಯಲ್ಲ, ಮೂರನೇ ಪ್ರೋಗ್ರಾಮ್, ಇದು ಬಂದ್ಬಿಟ್ಟು ಸಾಫ್ಟ್ ಕ್ಲಾತ್ಸ್ ನ ನೀವು ಯೂಸ್ ಮಾಡ್ಬೇಕಾಗುತ್ತೆ. ಅಂದ್ರೆ ಉಲ್ಲನ್ಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು. ಸೊ ಈ ತರ ಎಲ್ಲ ನೀವು ಇದ್ರಲ್ಲಿ ಯೂಸ್ ಮಾಡ್ಬೋದು. ಅದೇ ರೀತಿ ನೆಕ್ಸ್ಟ್ ಪ್ರೋಗ್ರಾಮ್ ಅಂತೂ ಸ್ಟ್ರಾಂಗ್ ಅಥವಾ ಜೀನ್ಸ್ ಅಂತ ಇರುತ್ತೆ. ಅಂದ್ರೆ ತುಂಬಾ ಗಲೀಜಾಗಿರೋದು, ಜಾಸ್ತಿ ಕೊಳೆ ಇರತಕ್ಕಂತ ಬಟ್ಟೆನ ಇದ್ರಲ್ಲಿ ನೀವು ಹಾಕೊಂಡು ಯೂಸ್ ಮಾಡ್ಬೋದು. ಜೀನ್ಸ್ ದಪ್ಪ ಇರೋಂಥ ಬಟ್ಟೆ, ಹಾರ್ಡ್ ಬಟ್ಟೆಗಳೆಲ್ಲ ಇದ್ರಲ್ಲಿ ಹಾಕೊಂಡು ಯೂಸ್ ಮಾಡ್ಬೋದು. ಸೊ ಇನ್ನೂ ಒಂದು ಇಲ್ಲಿ ನಾರ್ಮಲ್ ಫ್ರೀ ವಾಶ್ ಅಂತ ಇದೆ ನೋಡಿ. ಸೊ ಇದು ಮತ್ತೆ ಇದು ಎರಡು ಕೂಡ ನಾರ್ಮಲ್ ವಾಶ್ ಏನೆ. ಇದ್ರಲ್ಲಿ ಏನಾದ್ರು ಅಡಿಷನಲ್ ಬಂದ್ಬಿಟ್ಟು ಫ್ರೀ ವಾಶ್ ಅಂತ ಕೊಟ್ಟಿರ್ತಾರೆ. ಅಂದ್ರೆ ಇದು ಬಟ್ಟೆನ ನೆನ್ಸ್ಬಿಟ್ಟು ರನ್ ಮಾಡತ್ತೆ. ಅಂದ್ರೆ ಇದರಲ್ಲೇ ಬಟ್ಟೆನ ನೀವು ಸೋಕ್ ತರ ಸೋಕಿಂಗ್ ತರ ಯೂಸ್ ಮಾಡಿ ರನ್ ಮಾಡೋದು. ಎರಡು ನಿಮಿಷ ನೆನ್ಸೋದು ಮತ್ತೆ ಅಗೇನ್ ಕಂಟಿನ್ಯೂ ಆಗೋದು. ಈ ರೀತಿ ನಿಮ್ಗೆ ಟೆನ್ ಮಿನಿಟ್ಸ್ ವರೆಗೂ ಕೂಡ ನೆನ್ಸ್ಬಿಟ್ಟು ರನ್ ಆಗುತ್ತೆ. ಅದೇ ರೀತಿ ನಿಮ್ಗೆ ರಿನ್ಸ್ ಪ್ಲಸ್ ಅಂತ ಅಡಿಷನಲ್ ಇನ್ನೊಂದು ಪ್ರೋಗ್ರಾಮ್ ಬರುತ್ತೆ. ಸೊ ಇದರಲ್ಲಿ ನಿಮ್ಗೆ ಎಕ್ಸ್ಟ್ರಾ ರಿನ್ಸ್ ಬೇಕು ಅಂದಾಗ ನೀವು ಆಡ್ ಮಾಡ್ಕೋಬಹುದು, ಎಕ್ಸ್ಟ್ರಾ ಜಲಾಡ್ಸೋದ್ ಬೇಕು ಅಂದಾಗ ನೀವು ಆಡ್ ಮಾಡ್ಕೋಬಹುದು. ಸೊ ಇನ್ನೊಂದು ಅಕ್ವಾ ರಿಸರ್ವ್ ಅಂತ ಬರುತ್ತೆ. ಸೊ ಇದ್ರಲ್ಲಿ ಏನಂದ್ರೆ ಜಸ್ಟ್ ವಾಶ್ ಮತ್ತೆ ರಿನ್ಸ್ ಮಾತ್ರ ಆಗುತ್ತೆ, ಬಟ್ಟೆನ ಒಗೆಯುತ್ತೆ, ಜಾಲಾಡ್ಸುತ್ತೆ, ಬಟ್ ಡ್ರೈನ ಮಾಡೋದಿಲ್ಲ. ಸೊ ಕೆಲವೊಂದ್ ಟೈಮಲ್ಲಿ ನಿಮ್ಗೆ ಟೈಮ್ ಇರೋದಿಲ್ಲ, ಜಸ್ಟ್ ನನ್ಗೆ ಹೊರಗಡೆ ಬಿಸಿಲಿದೆ, ನನ್ಗೆ ಡ್ರೈ ಎಲ್ಲ ಏನ್ ಆಗೋದ್ ಬೇಕಾಗಲ್ಲ, ಜಸ್ಟ್ ವಾಶ್ ಮಾಡಿ ಜಾಲಾಡ್ಸ್ ಮಾಡ್ಕೊಟ್ರೆ ಸಾಕು, ನನ್ ಬಟ್ಟೆನೆ ಹೊರಗಡೆನೆ ಬಿಸಿಲಿಗೆ ಹಾಕೊಳ್ತೀನಿ ಅನ್ನೋ ಇತ್ತು ಅಂದಾಗ ಜಸ್ಟ್ ಇವೆ ಈ ಪ್ರೋಗ್ರಾಮ್ ಯೂಸ್ ಮಾಡ್ಬೋದು. ವಾಟರ್ ಹಾಗೆ ನಿಮ್ಗೆ ಸ್ಟಾಕ್ ಆಗಿರುತ್ತೆ, ಅದನ್ನ ನೀವು ನೆಕ್ಸ್ಟ್ ಬೇರೆ ಏನಾದ್ರು ಕರ್ಟನ್ಸ್ ಇಲ್ಲಾಂದ್ರೆ ಏನಾದ್ರು ಮ್ಯಾಟ್ ಈ ತರ ನೀವು ವಾಶ್ ಮಾಡ್ತೀರಾ ಅಂದಾಗ ನೀವು ಅಡಿಷನಲ್ ವಾಟರ್ನ ಸೇವ್ ಆಗಿರುತ್ತೆ, ನೀವು ಅದರಲ್ಲಿ ನೀವು ಕಂಟಿನ್ಯೂ ಮಾಡ್ಕೊಳ್ಬೋದು. ಸೊ ಅಕ್ವಾ ರಿಸರ್ವ್ ಇರಲಿ, ನಿಮ್ಗೆ ವಾಟರ್ ಸೇವ್ ಆಗುತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಟಬ್ ಕ್ಲೀನ್ ಬರುತ್ತೆ. ಇದು ಬಂದ್ಬಿಟ್ಟು ಸೊ ಒಂದು ಮೂವತ್ತರಿಂದ ನಲ್ವತ್ತು ವಾಶ್ ರನ್ ಮಾಡಿದಾದ್ಮೇಲೆ ಸೊ ಡ್ರಮ್ ಅಲ್ಲಿ ಒಂದು ಡಿಸ್ಕೆಲ್ ಪೌಡರ್ ಅಂತ ಹಾಕ್ಬಿಟ್ಟು ಖಾಲಿ ಡ್ರಮ್ ನ ನಾವು ರನ್ ಮಾಡ್ಬೇಕಾಗುತ್ತೆ. ಇನ್ನ ಕೆಲವರಿಗೆ ಡೌಟ್ಸ್ ಇರುತ್ತೆ, ನಾವು ಬೆಡ್ಶೀಟ್ಗಳೆಲ್ಲ ಯಾವ್ದ್ರಲ್ಲಿ ಆಡ್ ಮಾಡ್ಬೇಕಂತ. ಇದ್ರಲ್ಲಿ ನಿಮ್ಗೆ ಸ್ಟ್ರಾಂಗ್ ಜೀನ್ಸ್ ಅಂತ ಇದೆಯಲ್ಲ, ಇದ್ರಲ್ಲಿ ನೀವು ಬೆಡ್ಶೀಟ್ಗಳನ್ನ ನೀವು ಆಡ್ ಮಾಡ್ಕೋಬಹುದು. ಸೊ ಇನ್ನೊಂದು ನೀವು ಎಂಟ್ ಜೊತೆವರೆಗೂ ಬಟ್ಟೆ ನೀವು ಆಡ್ ಆಡ್ ಮಾಡ್ಬೋದು ಅಂತ ಹೇಳಿದ್ನಲ್ಲ, ಒಂದ್ ಮುಕ್ಕಾಲ್ ಬಾರ್ಗು ಆಡ್ ಮಾಡಿ. ಇವಾಗ ಎಂಟ್ ಕೆಜಿ ಬಟ್ಟೆ ಇದ್ರೆ ಇದ್ರಲ್ಲಿ ಎಂಟ್ ಜೊತೆನೆ ಕೂಡ ಆಡ್ ಎಂಟ್ ಜೊತೆನೆ ಆಡ್ ಮಾಡ್ಬೇಕಂತ ಏನಿಲ್ಲ. ಇದೆಲ್ಲ ಇನ್ವರ್ಟರ್ ಮಷಿನ್ಸ್ ಆಗಿರೋದ್ರಿಂದ ನೀವು ಒಂದ್ ಜೊತೆ ಎರಡ್ ಜೊತೆ ಬಟ್ಟೆ ಹಾಕಿದ್ರು ಕೂಡ ಅದಕ್ಕೆ ಎಷ್ಟು ರಿಕ್ವೈರ್ ಬೇಕೋ ಅಷ್ಟೇ ತಗೊಂಡು ವಾಶ್ ಆಗುತ್ತೆ. ನಿಮ್ಗೆ ಪ್ರೋಸೆಸ್ ಆಪರೇಟಿಂಗ್ ಬಂದಾಗ ಇಲ್ಲಿ sir for example normal wash use ಮಾಡ್ತಾ ಇದ್ದೀರಾ, ಇಲ್ಲಿ ವಾಟರ್ ಲೆವೆಲ್ ನಿಮ್ಗೆ ಎಷ್ಟು ಬೇಕು ಅಂತ ಫೈವ್ ಲೆವೆಲ್ಸ್ ಕೂಡ ಇರುತ್ತೆ, ಒನ್ ಟೂ ತ್ರೀ ಫೋರ್ ಅಂತ. ನೀವು ಇನ್ಕ್ರೀಸ್ ಮಾಡ್ತಾ ಹೋದಷ್ಟು ಕೂಡ ವಾಟರ್ ಲೆವೆಲ್ ಜಾಸ್ತಿ ಆಗ್ತಾ ಬರುತ್ತೆ. ಸೊ ನಿಮ್ಗೆ ಬಟ್ಟೆ ನನಗೆ ಜಾಸ್ತಿ ನೀರಲ್ಲಿ ವಾಶ್ ಆಗ್ಬೇಕಂದ್ರೆ ನೀವು ಜಾಸ್ತಿ ವಾಟರ್ ಲೆವೆಲ್ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅವಾಗ ನಿಮ್ಗೆ ಟೈಮಿಂಗ್ಸ್ ಕೂಡ ವೇರಿಯೇಷನ್ಸ್ ಆಗುತ್ತೆ. ಸೊ ಅದೇ ರೀತಿ ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪ್ರೋಸೆಸ್ ಅಂತ ಇದೆ ನೋಡಿ. ಪ್ರೋಸೆಸ್ ಅಲ್ಲಿ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಇದು ಇಂಡಿಕೇಶನ್ ಇದೆ ನೋಡಿ ವೈಟ್ ಕಲರ್ ಅಲ್ಲಿ. ಸೊ ವಾಶ್ ಇದು, ಸೊ ಇದು ರಿನ್ಸು, ಇದು ಸ್ಪಿನ್, ಅಂದ್ರೆ ಬಟ್ಟೆನ ಒಗೆಯೋದು, ಜಾಲಾಡ್ಸೋದು, ಡ್ರೈ ಮಾಡೋದು. ಇವಾಗ ನಿಮ್ಗೆ ಪ್ರೋಸೆಸ್ ಅಂತ ಬಂದಾಗ ಇದು ಡೈರೆಕ್ಟ್ ಡ್ರೈ ಆಪ್ಷನ್ಸ್, ಇದು ಡೈರೆಕ್ಟ್ ಆಗಿ ಡ್ರೈ ಆಗುತ್ತೆ, ಸ್ಪಿನ್ ಮಾತ್ರ ಆಗುತ್ತೆ. ಸೊ ಇವಾಗ ನೋಡ್ಬೋದು ಜಾಲಾಡ್ಸುತ್ತೆ ಮತ್ತೆ ಡ್ರೈ ಮಾಡುತ್ತೆ, ಇವೆರಡು ಪ್ರೋಗ್ರಾಮ್ ಮಾತ್ರ ರನ್ ಇದೆ.
ಸೊ ಈಗ ಪ್ರೋಸೆಸ್ ನೋಡ್ಬೋದು, ರಿನ್ಸ್ ಮಾತ್ರ ಆಗುತ್ತೆ, ಸ್ಪಿನ್ ಮಾತ್ರ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ಓನ್ಲಿ ರಿನ್ಸ್ ಆಗತ್ತೆ. ಸೊ ಇದು ಬಂದ್ಬಿಟ್ಟು ವಾಶ್ ಮತ್ತೆ ರಿನ್ಸ್ ಆಗತ್ತೆ. ಇದು ವಾಶ್ ಮಾತ್ರ ಆಗತ್ತೆ, ವಾಶು ರಿನ್ಸ್ ಸ್ಪಿನ್ ಆಗುತ್ತೆ. ನಿಮಗೆ ನಿಮ್ಮ ಕಸ್ಟಮೈಸೇಷನ್ ನಿಮ್ಗೆ ಯಾವ ರೀತಿ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ರನ್ ಮಾಡ್ಬೋದು. ಇವಾಗ ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಬಟ್ಟೆನ ಕೈಯಲ್ಲೇ ವಾಶ್ ಮಾಡಿರ್ತಾರೆ ಕೆಲವೊಂದು ಬಟ್ಟೆ, ಜಸ್ಟ್ ನನಗೆ ಜಾಲಾಡಿಸಿ ಡ್ರೈ ಮಾಡಿದ್ರೆ ಸಾಕು ಅನ್ನೋದಿತ್ತು ಅಂದಾಗ, ಸೊ ನೀವು ಈಗ ಜಸ್ಟ್ ರಿನ್ಸ್ ಜಾಲಾಡಿಸ್ಕೊಂಡು ಡ್ರೈ ಬೇಕಾದ್ರೆ ನೀವು ಮಾಡ್ಕೊಳ್ಬೋದು. ಈ ತರ ನಿಮ್ಗೆ ಕಸ್ಟಮೈಸೇಷನ್ ಇರುತ್ತೆ. ಸೊ ಇನ್ನೊಂದು ನೆಕ್ಸ್ಟ್ ಆಪ್ಷನ್ಸ್ ಬಂದ್ಬಿಟ್ಟು ಇಲ್ಲಿ ಸ್ಪಿನ್ ಅಂತ ಇದೆ ನೋಡಿ. ಸೊ ಸ್ಪಿನ್ ಓನ್ಲಿ ಕೊಟ್ಟಾಗ ನೀವು ಪವರ್ ಮಾಡಿ ಇದು ಡೈರೆಕ್ಟ್ ಸ್ಪಿನ್ಗೆ ಹೋಗುತ್ತೆ. ನೀವು ಸ್ಟಾರ್ಟ್ ಮಾಡಿದಾಗ ಡೈರೆಕ್ಟ್ ಆಗಿ ಸ್ಪಿನ್ ರನ್ ಆಗುತ್ತೆ. ಇಷ್ಟೊತ್ತು ನಿಮ್ಗೆ ಏನ್ ತಿಳಿಸ್ಕೊಟ್ಟಿದ್ದೀನಿ, ಜಸ್ಟ್ ಸಿಂಪಲ್ ಆಗಿದೆ. ಯಾರೇ ಆಗಿರ್ಬೋದು ಮನೇಲಿ ಜಸ್ಟ್ ಪವರ್ ಆನ್ ಮಾಡಿ ಸ್ಟಾರ್ಟ್ ಮಾಡಿದ್ರು ಕೂಡ ಇದು ಫುಲ್ ಆಟೋಮೆಟಿಕ್ ಜಸ್ಟ್ ರನ್ ಆಗುತ್ತೆ. ಸೊ ನಿಮ್ಗೆ ಕಸ್ಟಮೈಸೇಷನ್ ಬೇಕು ಅಂದಾಗ ನಾನು ಹೇಳ್ಕೊಟ್ಟಿದ್ದೀನಲ್ಲ, ಇಷ್ಟನ್ನೆಲ್ಲ ನೀವು ಫಾಲೋನ ಮಾಡ್ಬೋದು. ಸೊ ಇದ್ರ ಮೇಲೆ ನಿಮ್ಗೆ ಏನೋ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ, ಆ ಕಮೆಂಟ್ ಉತ್ತರ ನೀಡ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.